ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಅಮ್ಮ ಮಗನ್ ಮದುವೆ ಮಾಡಿದ್ಲು. ನೆಕ್ಸ್ಟ್ ಡೇ ಸೊಸೆ ಮನೆಗೆ ಬಂದ್ಲು. ಬಂದು ಸ್ವಲ್ಪ ದಿನ ಎಲ್ಲ ಚೆನ್ನಾಗಿತ್ತು, ಬಹಳ ಸುಂದರವಾಗಿತ್ತು. ಆಮೇಲೆ ನೋಡಿ ಶುರುವಾಯ್ತು ಪ್ರಾಬ್ಲಮ್. ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಈ ಅತ್ತೆಗೂ ಸೊಸೆಗೂ ಜಗಳ ಶುರುವಾಗುತ್ತೆ. ಅತ್ತೆ ಅದ್ ಮಾಡು ಅಂತಾಳೆ, ಸೊಸೆ ಅದ್ ಮಾಡಲ್ಲ. ಅರ್ಥ ಆಯ್ತಲ್ಲ? ಅತ್ತೆ ಎಲ್ಲ ಔಟ್ಡೇಟೆಡ್, ನಾನ್ ಅತ್ತೆ ಮಾತು ಯಾಕೆ ಕೇಳ್ಬೇಕು ಅಂತ. ಸರಿ, ಅತ್ತೆಗೆ ಎಕ್ಸ್ಪೆಕ್ಟೇಷನ್, ಸೊಸೆ ನನ್ನ ಮಾತು ಕೇಳ್ಬೇಕು ಅಂತ. ಸರಿ, ಇಬ್ಬರಿಗೂ ಜಗಳ ಜಗಳ ಜಗಳ. ಇಬ್ರು ಮನ್ಸಲ್ಲಿ ಅನ್ಕೊಳ್ಳೋದು, ನಾನು ಹೇಳಿದ ಅವಳು ಕೇಳ್ಬೇಕು ಅಂತ, ಇವಳು ನಾನು ಹೇಳಿದ ಇವಳು ಕೇಳ್ಬೇಕು ಅಂತ. ಸರಿ, ಒಬ್ಬರ ಮಾತು ಒಬ್ಬರು ಕೇಳಲ್ಲ, ಜಗಳ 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 ಹೀಗೆ ಶುರುವಾಯ್ತು. ಸ್ವಲ್ಪ ತಿಂಗಳಾದ್ಮೇಲೆ ಈ ಸೊಸೆಗೆ ತಡೆಯಕ್ಕಾಗ್ಲಿಲ್ಲ. ಸೊಸೆ ಅವರ ತವ್ರ ಮನೆಗೆ ಹೋದ್ಲು. ಅಪ್ಪನ ಹತ್ರ ಹೋಗಿ ಹೇಳಿದ್ಲು, ಅಪ್ಪ ನನಗಂತೂ ಆ ಮನೇಲಿ ಇರಕ್ ಆಗ್ತಾ ಇಲ್ಲ, ತುಂಬಾ ಕಷ್ಟ ಆಗ್ಬಿಟ್ಟಿದೆ, ನನಗೆ ಏನು ಚಿತ್ರ ಹಿಂಸೆ ಆಗ್ತಾ ಇದೆ, ನಾನು ಹೇಳಿದ ಮಾತೇ ಕೇಳಲ್ಲ, ಪ್ರತಿಯೊಂದಕ್ಕೂ ನಾನು ಹೇಳ್ದಂಗೆ ಕೇಳ್ಬೇಕು ಅಂತಲ್ಲ. ಮತ್ತೆ ಎಷ್ಟು ಕೋಪ ಬರುತ್ತೆ ಅಂದ್ರೆ ಒಂದೊಂದ್ಸರಿ ಸುಮ್ನೆ ಆ ಕಡೆ ಮನೆಯಿಂದ ಓಡೋಗ್ಬಿಡೋಣ ಅನ್ನಿಸ್ಬಿಡುತ್ತೆ. ಈ ಅತ್ತೆಗೆ ಏನಾದ್ರೂ ಆಗ್ಬಾರ್ದಾ ಅಂತ ಶಾಪ ಹಾಕಂಗ ಆಗ್ಬಿಡುತ್ತೆ ಮನ್ಸಿಗೆ. ಸರಿ, ಅಪ್ಪ ಇದನ್ನ ಕೇಳಿಸ್ಕೊಂಡ್ ಮಗಳೇ ಇದೆಲ್ಲ ಮನೇಲಿ ಇರುತ್ತೆ, ಇರು ನಿಂಗೆ ಒಂದ್ ಸೊಲ್ಯೂಷನ್ ಕೊಡ್ತೀನಿ. ಸರಿ, ಮನೆ ಒಳಗಡೆ ಹೋದ, ಒಂದ್ ಸಣ್ಣ ಬಾಟಲ್ ತಂದ, ಅದ್ರಲ್ಲಿ ಏನೋ ಲಿಕ್ವಿಡ್ ಇತ್ತು, ಕೊಟ್ಟ. ನೋಡು, ಯಾರಿಗೂ ಹೇಳ್ಬೇಡ ನಾನ್ ಕೊಟ್ಟೆ ಅಂತ, ಇದ್ರಲ್ಲಿ ಇದೆಯಲ್ಲ ಲಿಕ್ವಿಡ್, ಇದನ್ನ ದಿನ ನಿಮ್ಮ ಅತ್ತೆ ಊಟ ಹಾಕ್ತೀಯಲ್ಲ, ಒಂದೊಂದು ಡ್ರಾಪ್ ಹಾಕು ಅಷ್ಟೇ. 6 ತಿಂಗಳು ಒಂದ್ ದಿನಾನು ಮಿಸ್ ಮಾಡ್ಬೇಡ, ಒಂದಿನಕ್ಕೆ ಒಂದೇ ಡ್ರಾಪ್, ಜಾಸ್ತಿ ಹಾಕ್ಬಾರ್ದು, ಕಷ್ಟ ಆಗ್ಬಿಡುತ್ತೆ. ಒಂದೊಂದು ಡ್ರಾಪ್ ಹಾಕು. 6 ತಿಂಗಳಾದ್ಮೇಲೆ ನಿಮ್ಮ ಅತ್ತೆ ಫುಲ್ ವೀಕ್ ಆಗಿ ನಿನ್ ಜೊತೆ ಜಗಳ ಮಾಡಕ್ಕೂ ಶಕ್ತಿ ಇರಲ್ಲ ಅವಳ ಹತ್ರ. ಅರ್ಥ ಆಯ್ತಲ್ಲ? ಮಾಡು. ಸೊಸೆ, ಅಪ್ಪ ಹಂಗ್ ಮಾಡ್ಬೋದಾ? ಮಾಡು, ನಾನು ಹೇಳ್ತೀನಿ, ಪರವಾಗಿಲ್ಲ. ಸರಿ, ಸೊಸೆ ಅದನ್ನ ತಗೊಂಡ್ಲು, ಔಷಧಿ ತಗೊಂಡ್ಲು. ತಗೊಂಡ್ಮೇಲೆ ಅಪ್ಪ ಹೇಳ್ದ, ನೋಡು, ಬಟ್ ಒಂದು ಕಂಡೀಷನ್ ಇದೆ, ನೀನ್ ಈ ತರ ಔಷಧಿ ಹಾಕ್ತೀಯಲ್ಲ, ಯಾರಿಗೂ ಅನುಮಾನ ಬರಬಾರ್ದು, ಅರ್ಥ ಆಯ್ತಲ್ಲ? ಅದಕ್ಕೆ ನೀನೇನ್ ಮಾಡ್ಬೇಕು, ಈ ಔಷಧಿ ಹಾಕಕ್ ಶುರು ಮಾಡ್ದಾಗ್ಲಿಂದ ನಿಮ್ಮ ಅತ್ತೆ ಏನ್ ಕೇಳ್ತಾಳಲ್ಲ ಸುಮ್ನೆ ಕೇಳು, ಪಾಪ 6 ತಿಂಗಳು ತಾನೆ, ಏನಾಗುತ್ತೆ, ಅವಳು ಹೇಳಿದೆಲ್ಲ ಮಾಡು ಅಷ್ಟೇ, ಜಗಳ ಮಾಡಕ್ ಹೋಗ್ಬೇಡ, ಯಾಕೆ ಜಗಳ ಮಾಡಿದ್ರೆ ನಿನ್ ಮೇಲೆ ಅನುಮಾನ ಬಂದ್ಬಿಡುತ್ತೆ ಆಮೇಲೆ. ಸರಿಗೂ ಸೊಸೆಗೂ ಸರಿ ಅನ್ನಿಸ್ತು. ಮನೆಗ್ ಬಂದ್ಲು. ನೆಕ್ಸ್ಟ್ ಡೇ ಇಂದ ಹಾಕಕ್ ಶುರು ಮಾಡಿದ್ಲು. ಆ ಡ್ರಾಪ್ ಹಾಕ್ ಕೊಡ್ತಾಳೆ ಇವಳಿಗೆ, ಅಯ್ಯೋ ಇನ್ನು 6 ತಿಂಗಳು ತಾನೆ, ಆಮೇಲೆ ಶಕ್ತಿನೇ ಇರಲ್ವಲ್ಲ ಯಾವಾಗ ಜಗಳ ಮಾಡಕ್ಕೆ, ಪರವಾಗಿಲ್ಲ ಬಿಡು ಅಂತ. ಸರಿ, ಅತ್ತೆ ಹೇಳಿದ್ದೆಲ್ಲ ಕೇಳಕ್ ಶುರು ಮಾಡಿದ್ಲು. ಅತ್ತೆ ಕಸ ಗುಡಿಸೋದ್ರೆ ಕಸ ಗುಡಿಸ್ತಾಳೆ, ಅದ್ ಮಾಡು ಅಂದ್ರೆ ಮಾಡ್ತಾಳೆ, ಸಣ್ಣ ವಿಷಯ ದೊಡ್ಡ ವಿಷಯ ಏನೇನ್ ಹೇಳ್ತಾಳೆ ಎಲ್ಲ ಮಾಡಕ್ ಶುರು ಮಾಡ್ಬಿಟ್ಲು. ಸ್ಟಾರ್ಟಿಂಗ್ ಅಲ್ಲಿ ಅತ್ತೆ ಖುಷಿ ಆಯ್ತು, ಜಾಸ್ತಿ ಜಾಸ್ತಿ ಕೆಲಸ ಹೇಳೋದು, ಜಾಸ್ತಿ ಜಾಸ್ತಿ ಆರ್ಡರ್ ಮಾಡಕ್ ಶುರು ಮಾಡಿದ್ಲು. ಬಟ್ ಸೊಸೆ ಕೇಳ್ಕೊಂಡಿದ್ಲು. ಸೊಸೆ ಮನ್ಸಲ್ಲಿ ಏನಂದ್ರೆ ಇನ್ನು 6 ತಿಂಗಳಿಗೆಲ್ಲ ಸರಿ ಹೋಗುತ್ತಲ್ಲ ಬಿಡು, ಪರವಾಗಿಲ್ಲ. ಸರಿ, ಹಿಂಗೆ ನಡೀತು. ಒಂದು ಹಿಂಗೆ 1-1.5 ತಿಂಗಳು 2 ತಿಂಗಳು ಆಯ್ತು. ಅತ್ತೆಗೂ ಅನ್ನಿಸ್ತು, ಪಾಪ ಸೊಸೆ ಎಷ್ಟು ಒಳ್ಳೇದಲ್ಲ, ನಾನು ಹೇಳಿದೆಲ್ಲ ಮಾಡ್ತಾಳಲ್ಲ ಪಾಪ ಇವಳು. ಸರಿ, ನಿಧಾನಕ್ಕೆ ಅತ್ತೆನೂ ಆ ಸೊಸೆ ಬಗ್ಗೆ ಪ್ರೀತಿ ತೋರ್ಸಕ್ ಶುರು ಮಾಡಿದ್ರು. ಇಬ್ರು ಹೊಂದ್ಕೊಂಡು ಹೋಗಕ್ ಶುರು ಮಾಡಿದ್ರು. ಆಮೇಲಿಂದ ಒಬ್ಬರ ಮಾತು ಒಬ್ರು ಕೇಳ್ತಾರೆ, ಒಬ್ರು ಸಹಾಯ ಒಬ್ರು ಮಾಡ್ತಾಳೆ. ಅತ್ತೆ ಕಾಲ್ ನೋವು ಅಂದ್ರೆ ಸೊಸೆ ಬಂದು ಕಾಲ್ ಒತ್ತಾಳೆ ಸಾಯಂಕಾಲ. ಸರಿ, ಸೊಸೆ ಏನೋ ಹೇಳಿದ್ರೆ ಅತ್ತೆನೋ ಅಯ್ಯೋ ಮಾಡ್ತೀನಿ ಬಾಪುಟ ಅಂತ ಮಾಡ್ತಾಳೆ. ಹಿಂಗೆ ಚೆನ್ನಾಗೇ ಆಗೋಯ್ತು. ಹಿಂಗೆ ಒಂದ್ 5 ತಿಂಗಳಾಯ್ತು. ಆದ್ಮೇಲೆ ಮನೆ ನಿಜವಾಗ್ಲೂ ಹ್ಯಾಪಿ ಪ್ಲೇಸ್ ಅಂತೀವಲ್ಲ ಹಂಗೆ, ಅತ್ತೆ ಮಾತು ಸೊಸೆ ಕೇಳ್ತಾ ಇದ್ದಾಳೆ, ಸೊಸೆ ಮಾತು ಅತ್ತೆ ಕೇಳ್ತಿದ್ದಾಳೆ. ಆದ್ರೆ ಸೊಸೆ ಅಂತೂ ಔಷಧಿ ಹಾಕೋದ್ ನಿಲ್ಲಿಸ್ತಾ ಇಲ್ಲ.
ಹಿಂಗೆ ಒಂದ್ 5 ತಿಂಗಳಾಯ್ತು. ಅವಾಗ ಸೊಸೆಗೆ ಅರ್ಥ ಆಯ್ತು, ಇಲ್ಲ ಇಲ್ಲ ಪಾಪ ಅತ್ತೆ ತುಂಬಾ ಒಳ್ಳೆಯವಳು, ಇವಳಿಗೆ ಈ ತರ ಔಷಧಿ ಗಿೌಷಧಿ ಎಲ್ಲ ಹಾಕ್ಬಾರ್ದು ಅಂತ. ಸರಿ, ಮತ್ತೆ ಮನೆಗೆ ಓಡ್ ಬಂದು ಅಪ್ಪನ್ ಕೇಳಲ್ಲ, ಅಪ್ಪ ನಾನು ಈ ಪಾಪ ಔಷಧಿ ನಿಲ್ಲಿಸ್ಬಿಡ್ತೀನಿ, ನಿಜವಾಗ್ಲೂ ನಮ್ಮ ಅತ್ತೆ ಒಳ್ಳೆಯವರೇ ಪಾಪ, ನಾನ್ ತಪ್ಪು ತಿಳ್ಕೊಂಡಿದ್ದೆ ಅನ್ಸುತ್ತೆ, ನನ್ನ ಮಗಳ ತರ ನೋಡ್ಕೋತಾ ಇದ್ದಾರೆ. ಅಪ್ಪ ನಗಕ್ ಶುರು ಮಾಡ್ದ, ಹೇಳ್ದ, ಅಯ್ಯೋ ಹುಚ್ಚಿ, ಅದೇನು ಔಷಧಿನ ಕೊಡ್ತೀನಿ ನಿನಗೆ, ಅದೇನಿಲ್ಲ ಒಂದಿಷ್ಟು ಸಕ್ಕರೆ ನೀರ್ ಹಾಕೊಟ್ಟಿದ್ದೆ ಅಷ್ಟೇ ಬಾಟ್ಲಲ್ಲಿ, ಇವಾಗ ಅರ್ಥ ಆಯ್ತಲ್ಲ ನಿನ್ಗೆ, ಒಬ್ಬರೊಬ್ಬರು ಹೊಂದ್ಕೊಂಡು ಹೋದ್ರೆ ಸಂತೋಷವಾಗಿರ್ತೀರಾ, ಹೋಗಿ ಮನೆಗೆ ಅಂತ ಕಳಿಸ್ತಾ. ಸ್ನೇಹಿತರೆ, ಇದು ಪ್ರತಿ ಮನೆಯಲ್ಲೂ ಆಗತ್ತೆ ಅನ್ಸುತ್ತಲ್ಲ, ತುಂಬಾ ಮನೆಗಳಲ್ಲಿ ಈ ತರ ಆಗತ್ತಲ್ಲ, ಸಣ್ಣ ಸಣ್ಣ ವಿಷಯಗಳಿಗೇನೆ ತೊಂದರೆ ಆಗತ್ತೆ, ಒಬ್ಬರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಇಬ್ಬರಿಗೂ ನಾನ್ ಯಾಕೆ ಕೇಳ್ಬೇಕು ಅಂತ ಇರುತ್ತೆ. ಆದ್ರೆ ಇದಕ್ಕೆ ಒಂದೇ ಸೊಲ್ಯೂಷನ್ ಅಂದ್ರೆ ಯಾರೋ ಒಬ್ರು ಕೇಳ್ಬಿಡೋಣ ಬಿಡು ಅಂತ ಸುಮ್ನೆ ಕೇಳಕ್ ಶುರು ಮಾಡ್ಬೇಕು. ಒಬ್ಬರು ಕೇಳ್ದಾಗ ಶುರು ಮಾಡಿದ ತಕ್ಷಣ ಮಿಕ್ಕದವ್ರು ಸರಿ ಹೋಗ್ತಾರೆ ಅಂತ ಅಲ್ಲ, ಮಿಕ್ಕದವ್ರು ಇನ್ನೂ ಜಾಸ್ತಿ ಮಾಡ್ಬೋದು ಅಲ್ವಾ, ಆರ್ಡರ್ ಮಾಡೋದು ಎಲ್ಲದನ್ನು. ಆದ್ರೆ ಕಾಲಕ್ರಮೇಣ ಯಾವ್ದು ರಾತ್ರೋರಾತ್ರಿ ಆಗಲ್ಲ, ಸ್ವಲ್ಪ ಸಮಯ ಆದ್ಮೇಲೆ ಇಬ್ರು ಅರ್ಥ ಮಾಡ್ಕೋತಾರೆ, ಮನೆ ಸಂತೋಷದ ಜಾಗ ಆಗುತ್ತೆ. ಸಾಮಾನ್ಯವಾಗಿ ದೊಡ್ಡ ದೊಡ್ಡ ತೊಂದರೆಗಳು ಬೇಜಾರು ಮಾಡೋದಿಲ್ಲ, ಆದ್ರೆ ಸಣ್ಣ ಸಣ್ಣ ಸಮಸ್ಯೆಗಳು, ಸಣ್ಣ ಸಣ್ಣ ಮಾತುಗಳು ಮನೆಯಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗಳಾಗಿ ಪರಿಣಮಿಸುತ್ತೆ. ಇದನ್ನ ಅವಾಯ್ಡ್ ಮಾಡ್ಬೇಕು ಅಂತಂದ್ರೆ ಅತ್ತೆ ಸೊಸೆ ಅಥವಾ ಬೇರೆ ಮನೇಲಿರೋ ಎಲ್ಲ ಮೆಂಬರ್ಸ್ ಒಬ್ರೊಬ್ರು ಅರ್ಥ ಮಾಡ್ಕೊಂಡು ಏನಾಗುತ್ತೆ ಬಿಡು ಕೇಳೋಣ ಅಲ್ವಾ. 6 ತಿಂಗಳು ಇಟ್ಕೊಂಡ್ವಲ್ಲ, 6 ತಿಂಗಳು ಬದಲು ಇನ್ನೆಷ್ಟು ವರ್ಷ ಅಲ್ವಾ ಇರೋದೇನಾಗ ಬದುಕಿರೋದೇ ಇಷ್ಟು ವರ್ಷ ತಾನೆ, ಈ 100 ವರ್ಷನೋ 50 ವರ್ಷನೋ 70 ವರ್ಷನೋ ಎಷ್ಟೋ, ಇಷ್ಟು ವರ್ಷ ಸಂತೋಷವಾಗಿದ್ದು ಬಿಡೋಣ. ಒಂದು ಮಾತು ಕೇಳಿದ್ರೆ ನಾನೇನ್ ಕಡಿಮೆ ಆಗಲ್ಲ ಅಂತ ಅನ್ಕೊಳಕ್ ಶುರು ಮಾಡಿದ್ರೆ ಯಾರಾದ್ರೂ ಒಬ್ಬರು ಇಡೀ ಸಮಸ್ಯೆ ಎಲ್ಲ, ಮನೆ ಸಮಸ್ಯೆ ಎಲ್ಲ ಸರಿ ಹೋಗುತ್ತೆ ಅಲ್ವಾ. ಆದ್ರಿಂದ ಸಮಾಧಾನವಾಗಿರೋಣ. ನಮ್ಮ ಮನೆಯಲ್ಲಿ ಏನ್ ಮಾತಾಡ್ತಾರೆ ಆ ವಿಷಯಗಳನ್ನ ಕೇಳಿಸ್ಕೊಳ್ಳಕ್ ಶುರು ಮಾಡೋಣ. ಕೇಳಿಸ್ಕೊಂಡು ಸ್ವಲ್ಪ ಬೊಗ್ಗೋಣ, ಪರವಾಗಿಲ್ಲ, ನಮ್ಮವ್ರ ಎದುರುಗಡೆ ತಾನೇ ಬಗ್ಗೋದು, ಬೇರೆಯವ್ರ ಎದುರುಗಡೆ ಅಲ್ವಲ್ಲ ಅಲ್ವಾ. So thank you so much for listening. Thank you.